ಮೂವತ್ತೊಂದು ಮಹಾಗಣಪತಿ ದೇವಸ್ಥಾನ ಪ್ರತಿಷ್ಠೆಯಾಗಿ ಇಂದಿಗೆ ಮೂವತ್ತನೇ ಮೂವತ್ತೊಂದು ವರ್ಷ ಆಗಿದೆ. ನಾವು ಪ್ರತಿ ವರ್ಷ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಈ ವರ್ಷ ನಾವು ಅಂದರೆ ಇದು ಅಯೋದ್ಯಾ ಶ್ರೀರಾಮ ಪ್ರತಿಕೃತಿ ಅಂದರೆ ಒಂದು ನಮಗೆ ನಾನು ಹೀಗೆ ಪೇಪರ್ ನೋಡ್ತಾ ಇರಬೇಕಿದ್ರೆ ಅದರದ್ದು ಒಂದು ಫೋಟೋ ಸಿಕ್ತು. ಈ ವಿನಯರಾಮ್ ಅಂತೇಳುವವರು ಅದು ನೂರ ಎಂಟು ಪ್ರತಿಜ್ಞೆ ಮಾಡಿ ನೂರ ಎಂಟು ಕಡೆಗೆ ಪ್ರತಿ ಇದು ಪ್ರತಿಕೃತಿ ಪ್ರದರ್ಶನ ಮಾಡಿ ಅಯೋಧ್ಯೆಗೆ ಹೋಗುವುದೊಂದು ವಿಚಾರ ಇಟ್ಕೊಂಡು ಭಟ್ಕಳ ಇದರಲ್ಲಿ ಮಾಡಿದರು. ಅದು ನಾನು ಅದು ಪೇಪರ್ ನೋಡಿಕೊಂಡು ಇವರಿಗೆ ಸಂಪರ್ಕ ಮಾಡಿದೆ, ವಿಜಯ್ ವಿನಯರಾಮ್ರವರಿಗೆ. ಅವರು ಒಪ್ಪಿಕೊಂಡ್ರು. ಒಪ್ಪಿಕೊಂಡು ಇಲ್ಲಿ ಇದೆಲ್ಲ ಅಂದರೆ ಪ್ರತಿಷ್ಠೆ ಮಾಡಿದ್ದಾರೆ. ಈ ವರ್ಷ ಅಂದರೆ ನಮ್ಮದು ನಮ್ಮ ನಮ್ಮ ಜಿ ಎಸ್ ಬಿ ಸಮಾಜದ್ದು ಗುರುಗಳು ಅಂದರೆ ಪರ್ತಗಾಳಿ ಮಠಾಧೀಶ ವಿದ್ಯಾಧೀಶ ಸ್ವಾಮಿಯವರು ಸ್ವಾಮೀಜಿಯವರು ಒಂದು ಸಂಕಲ್ಪ ಮಾಡಿದ್ದಾರೆ. ನಮ್ಮ ಪರ್ತಗಾಳಿ ಮಠ ಪ್ರತಿಷ್ಠಾಪನೆಯಾಗಿ ದೇವರ ಪ್ರತಿಷ್ಠಾಪನೆಯಾಗಿ ಐದುನೂರ ಐವತ್ತು ವರ್ಷ ಆಗ್ತದೆ. ಅದು ಐದುನೂರ ಐವತ್ತು ವರ್ಷದ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಾಡೋದಂತೇಳಿ ನಿರ್ಣಯ ಮಾಡಿಕೊಂಡು ಎಲ್ಲ ಕಡೆಗೆ ರಾಮನಾಮ ಜಪ ಕೇಂದ್ರ ಮಾಡಿದ್ದಾರೆ. ಇಲ್ಲಿ ಮುಂಡಗೋಡದಲ್ಲಿ ಒಂದು ಕೇಂದ್ರ ಮಾಡಿದ್ದಾರೆ. ಅಂದರೆ ಐದು ಐದು ಐದುನೂರೈವತ್ತು ಕೋಟಿ ಜಪ ಆಗಬೇಕಂತೇಳಿ ಅವರ ಸಂಕಲ್ಪ ಇದೆ. ಈ ಈ ಸಂದರ್ಭ ಮತ್ತು ಅದು ಅಯೋದ್ಯಾ ಶ್ರೀರಾಮ ಮಂದಿರ ಪ್ರತಿಷ್ಠೆ ಆದದ್ದು ಅಂದರೆ ಶ್ರೀರಾಮ ದೇವರ ಪ್ರತಿಷ್ಠೆ ಆದದ್ದು ಇದೇ ವರ್ಷನೇ. ಮತ್ತು ಇದೇ ವರ್ಷ ನಮ್ಮ ಗುರುಗಳ ಅಭಿಯಾನ ಯಾವುದು ಶ್ರೀರಾಮನಾಮ ಜಪದ ಒಂದು ಅಭಿಯಾನ ಇದೆ, ಅದು ಇದೇ ವರ್ಷ ಬಂದಿದೆ. ಮತ್ತು ನಮ್ಮ ಮಹಾಗಣಪತಿ ದೇವರ ಅನುಗ್ರಹದಿಂದ ನಮಗೆ ಅಯೋಧ್ಯ ಶ್ರೀರಾಮನ ದರ್ಶನ ಈ ಮಹಾಗಣಪತಿ ಸಾನ್ನಿಧ್ಯದಲ್ಲಿ ಮಾಡುವ ಒಂದು ಯೋಗ ಪ್ರಾಪ್ತ ಆಗಿದೆ ನಮಗೆ, ಅದು ದೇವರ ಅನುಗ್ರಹದಿಂದ. ಅದ್ರ ಸಲುವಾಗಿ ಮತ್ತು ಈ ನಮ್ಮ ಇದನ್ನು ಇದು ಮಾಡಲಿಕ್ಕೆ ನಮ್ಮ ವಿನಯ್ ರಾಮರವರು ಬಹಳ ಆಸಕ್ತಿಯಿಂದ ಇಲ್ಲಿ ಬಂದು ಇದು ಮಾಡಿದ್ದಾರೆ. ಮತ್ತು ಇದು ಈಗ ನಿನ್ನೆಯಿಂದ ಅಂದರೆ ಪ್ರದರ್ಶನಕ್ಕೆ ಚಾಲು ಇದೆ. ಈಗ ನಾಳೆ ಹತ್ತನೇ ತಾರೀಕಿಗೆ ಇಲ್ಲಿ ಮಹಾರಂಗ ಪೂಜೆ ಮತ್ತು ಇದ್ರದ್ದು ಶ್ರೀರಾಮ ವಿಶ್ವರೂಪ ದರ್ಶನ ಎಲ್ಲ ಸೇವೆ ಇಟ್ಕೊಂಡಿದ್ದೇವೆ. ಇದು ನಾಳೆ ರಾತ್ರಿ ಎಂಟು ಗಂಟೆಗೆ ನಡೀತದೆ. ಅದು ವಿಜೃಂಭ ವಿಜೃಂಭಣೆಯಿಂದ ನಡೀತದೆ. ಅದಕ್ಕಾಗಿ ಇದು ಅಂದರೆ ನಮ್ಮ ಒಂದು ಸಂಕಲ್ಪ ಈಡೇರಿದೆ. ಅಂದರೆ ನಾವು ಇಲ್ಲಿ ಮೂರು ನಮಗೆ ಮೂರು ಥರದ ಇದಿದೆ. ಏನಂತ ಕೇಳಿದರೆ, ಒಂದು ವಿಜಯ ಶ್ರೀರಾಮ ಮಂದಿರ ಪ್ರತಿಷ್ಠೆ ಆದದ್ದು ಅಯೋಧ್ಯೆಯಲ್ಲಿ ಇದೇ ವರ್ಷ. ಆಮೇಲೆ ನಮ್ಮ ಗುರುಗಳ ಸಂಕಲ್ಪ ಮಾಡಿದ್ದು ಐದುನೂರೈವತ್ತು ಕೋಟಿ ಈ ಜಪ ರಾಮ ಜಪ ಮಾಡಿದ್ದು ಇದೇ ವರ್ಷನೇ. ಮತ್ತು ಮಹಾಗಣಪತಿ ದೇವರದ್ದು ಒಂದು ಇದು ಅನುಗ್ರಹದಿಂದ ನಮಗೆ ಇದು ಅವಕಾಶ ಸಿಕ್ಕಿದೆ. ಅದು ಈಗ ನಾವು ಅಂದರೆ ಇವತ್ತಿನ ನಾಳೆ ನಾಳೆ ಅದರ ದೊಡ್ಡ ಪೂಜೆ ಇದೆಯಲ್ಲ ಇಲ್ಲಿ ಎಲ್ಲ ಮಹಾರಂಗ ಪೂಜೆ ಎಲ್ಲ.
ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಸಾಕ್ಷಾತ್ ಇಷ್ಟದೈವಂ ಶ್ರೀಯಪತಿ ಆಚಾರ್ಯ ಶ್ರೀಮದಾಚಾರ್ಯ ಸರ್ವದೇವ. ಪ್ರಥಮವಾಗಿ ಇಲ್ಲಿ ಸಾನ್ನಿಧ್ಯ ಇರುವಂಥ ನಿರ್ವಿಘ್ನದಾತ ಮಹಾಗಣಪತಿಗೆ ವಂದನೆ ಮಾಡಿಕೊಂಡು ಇಲ್ಲಿ ಪೂಜನೆ ಮಾಡುವಂತಹ ಸೀತಾಪತಿ ಶ್ರೀರಾಮಚಂದ್ರನ ಸ್ಮರಣೆ ಹಾಗೂ ನಮ್ಮ ಮಠದ ಎಲ್ಲ ಗುರುವರಿಯರ ಒಂದು ಸ್ಮರಣೆ ಮಾಡಿಕೊಂಡು ಈ ಸಂದರ್ಭದಲ್ಲಿ ಒಂದು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ದುರ್ಲಭಂ ಮಾನುಷಂ ಜನ್ಮಂ ಅನ್ನುವಂಥ ಒಂದು ವಾಕ್ಯಾನುಸಾರ ನಮಗೆ ಮನುಷ್ಯ ಜನ್ಮ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಈ ಮನುಷ್ಯ ಜನ್ಮ ಬರುವುದು ಬಹಳ ದುರ್ಲಭ. ಹಾಗಿರಬೇಕಾದರೂ ನಮಗೊಂದು ಬ್ರಾಹ್ಮಣತ್ವ ಅಥವಾ ನಮಗೊಂದು ಸನಾತನ ಹಿಂದೂ ಧರ್ಮದಲ್ಲಿ ಆ ಪರಮಾತ್ಮನ ಉಪಾಸನೆ ಮಾಡಲಿಕ್ಕೆ ವಿವಿಧ ರೂಪವನ್ನು ತೋರಿಸಿದ್ದಾರೆ. ಹಾಗೆ ಇದು ನಮ್ಮದು ಒಂದು ಮೋಕ್ಷ ಕೊಡುವಂಥ ಸಪ್ತಕ್ಷೇತ್ರದಲ್ಲಿ ಅಯೋಧ್ಯಾಪುರಿ ಅನ್ನುವಂಥದ್ದು ಪ್ರಥಮವಾಗಿದೆ. ಆ ಅಯೋಧ್ಯಾಪುರಿಯಲ್ಲಿ ಪರಮಾತ್ಮ ಶ್ರೀರಾಮಚಂದ್ರನಿಗೆ ಇದೇ ವರ್ಷ ವಿಜೃಂಭಣೆಯಿಂದ ವೈಭವೋಪೇತವಾಗಿ ಆ ರಾಮಲಲ್ಲಾನ ಪ್ರತಿಷ್ಠಾಪನೆಯಾಯಿತು. ತದನಂತರ ನಮ್ಮ ಗುರುಗಳ ಒಂದು ದಿವ್ಯ ಅನು ಅನುಗ್ರಹ ದಿವ್ಯ ಆಶೀರ್ವಾದದಿಂದ ನಮ್ಮ ಪರ್ತಗಾಳಿ ಜೀವೋತ್ತಮ ಮಠದ ಐದುನೂರ ಐದು ಐವತ್ತನೇ ವರ್ಷದ ಆ ಸಂದರ್ಭಿಕವಾಗಿ ಗುರುಗಳು ನಮಗೆ ಇಲ್ಲಿ ಒಂದು ಎಲ್ಲ ನಮ್ಮ ಸಮಾಜ ಬಾಂಧವರಿಗಾಗಲಿ ಭಕ್ತವೃಂದರಿಗೆ ಅನುಕೂಲ ಆಗುವ ಹಾಗೆ ತ್ರಯೋದಶಾಕ್ಷರ ಶ್ರೀರಾಮನಾಮ ಜಪ ಅಭಿಯಾನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದುಂಟು. ಪೂರ್ವಾಂಗವಾಗಿ ರಾಮನವಮಿ ದಿವಸ ನಾವು ಪ್ರಾರಂಭ ಮಾಡಿದ್ದು ಇವತ್ತಿನವರೆಗೆ ಈ ರಾಮನಾಮ ಅಭಿಯಾನ ಅತ್ಯಂತ ಭಯಭಕ್ತಿಯಿಂದ ಎಲ್ಲರೂ ಸೇರಿಕೊಂಡು ಆ ಅಭಿಯಾನವನ್ನು ಮಾಡ್ತಿದ್ದಾರೆ. ಅದೇ ಪ್ರಕಾರ ಆ ಅಭಿಯಾನದ ಒಂದು ಸಂದರ್ಭಿಕವಾಗಿ ದೇವರ ಅನುಗ್ರಹ ಮತ್ತು ನಮ್ಮ ಗುರುಗಳ ಆಶೀರ್ವಾದದಿಂದ ಇಲ್ಲಿ ನಮಗೆ ರಾಮ ಮಂದಿರ ಮಾಡಿ ಆ ರಾಮರೆಲ್ಲ ಸಹಿತವಾಗಿ ನಮ್ಮ ಪರ್ತಗಾಳಿ ರಾಮನಿಗೆ ಪೂಜೆ ಮಾಡುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದ್ದು ನಮ್ಮ ಪೂರ್ವಜರ ಅಥವಾ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಹಾಗಿರಬೇಕಾದ್ರೆ ನಮ್ಮ ವಿನಯರಾಮ ಅವರು ಈ ಒಂದು ಸಂದರ್ಭಿಕವಾಗಿ ಪೂರ್ವಾಂಗವಾಗಿ ಇಲ್ಲಿ ಬಂದು ಆ ಮಂದಿರವನ್ನು ಭವ್ಯ ದಿವ್ಯವಾಗಿ ನಿರ್ಮಾಣ ಮಾಡಿದ್ದುಂಟು.
ಅದು ಚೌತಿ ಗಣೇಶ ಚತುರ್ಥಿ ದಿವಸದಿಂದ ಪ್ರಾರಂಭವಾಗಿದ್ದಂತಹ ಪೂಜೆ ವಿಶೇಷವಾಗಿ ಐದು ದಿನ ಪರ್ಯಂತ ವೈಭವೋಪೇತವಾಗಿ ಇಲ್ಲಿ ಪೂಜಾ ಪುನಸ್ಕಾರಗಳು ನಡೀತಾ ಇದೆ. ನಾಳೆ ದಿವಸ ಇಲ್ಲಿ ಆ ಪರಮಾತ್ಮನಿಗೆ ಪ್ರೀತಿಯಾದಂಥದ್ದು ವಿಶ್ವರೂಪ ದರ್ಶನ. ಹೇಗೆ ಮಹಾಭಾರತದಲ್ಲಿ ಆ ಪರಮಾತ್ಮ ವಿಶ್ವರೂಪ ದರ್ಶನವನ್ನು ತೋರಿಸಿ ಮನುಷ್ಯ ಜೀವನಿಗಳಿಗೆ ಜೀವಿಗಳಿಗೆ ಏನು ಒಂದು ಜೀವನ ಸಾಧಿಸಲಿಕ್ಕೆ ಅಥವಾ ಅವರ ಜೀವನ ನಡೆಸಲಿಕ್ಕೆ ಅನುಕೂಲ ಆಗಬೇಕು, ಆ ರೂಪಕವನ್ನು ಆ ಪರಮಾತ್ಮ ತೋರಿಸಿದುಂಟು. ಅದೇ ರೂಪಕವನ್ನು ನಾಳೆ ಇಲ್ಲಿ ಆ ದೀಪದಲ್ಲಿ ಆ ಪರಮಾತ್ಮನ ಒಂದು ದಿವ್ಯ ದರ್ಶನ ಪಡೀಲಿಕ್ಕೆ ಎಲ್ಲ ಭಕ್ತವೃಂದರಿಗೂ ಅನುಕೂಲ ಮಾಡಿಕೊಟ್ಟಿದ್ದುಂಟು. ಮತ್ತು ತದನಂತರ ಆ ಐದನೇ ದಿವಸ ಇಲ್ಲಿ ವಿಶೇಷವಾಗಿ ಪೂಜೆಗಳು ಪುನಸ್ಕಾರ ನಡೀತಾ ಇದೆ. ಹಾಗೆ ಈ ಒಂದು ಸಾಂದರ್ಭಿಕವಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ವ್ಯವಸ್ಥಿತವಾಗಿ ನಿಯೋಜನೆ ಮಾಡಿದುಂಟು. ಆ ಪರಮಾತ್ಮನ ಅನುಗ್ರಹದಿಂದ, ನಮ್ಮ ಗುರುಗಳ ಆಶೀರ್ವಾದದಿಂದ ವ್ಯವಸ್ಥಿತವಾಗಿ ಆಗುವ ಹಾಗೆ ದೇವರ ಅನುಗ್ರಹ ಮಾಡಬೇಕಂತೇಳಿ ಪರ ಪುನರಪಿ ದೇವರಲ್ಲಿ ಗುರುಗಳಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನೊಂದು ಅಯೋಧ್ಯೆ ಒಂದು ಮಾದರಿಯನ್ನು ಎಲ್ಲ ಕಡೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೂರೆಂಟು ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಇದು ಎಪ್ಪತ್ತೊಂದನೇ ಪ್ರದೇಶದ ಮುಂಡಗೋಡಿನಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಗಣೇಶ ಚತುರ್ಥಿಯಿಂದ ಪ್ರೆಸೆಂಟೇಷನ್ ಮಾಡ್ತಾ ಇದ್ದೀನಿ. ಇದರ ಉದ್ದೇಶ ಬಂದ್ಬಿಟ್ಟು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತೆ ಅರಿವು ಮತ್ತು ರಾಮನ ಆದರ್ಶ ಮತ್ತೆ ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅಂತ ಸಂಕಲ್ಪ. ಅದೇ ರೀತಿ ಎಷ್ಟೋ ಜನ ಏಜ್ ಆಗಿರುತ್ತೆ, ಒಂದು ಎಂಬತ್ತೈದು ತೊಂಬತ್ತು ವರ್ಷ ಏಜ್ ಆದವ್ರಿಗೆ ಅಯೋಧ್ಯೆಗೆ ಹೋಗೋದು ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ರಾಮನ ಮಂದಿರ ನೋಡಿದಷ್ಟು ಮನಸ್ಸಿಗೆ ಒಂದು ಸಮಾಧಾನ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಕಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಮೂವತ್ತಾರು ಜಾಗ ಆಯಿತು, ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ, ಮಂತ್ರಾಲಯ ರಾಯಮಠ, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಉಡುಪಿ ಪಾಜಕ, ಪಲಿಮಾರು ಮಠ, ಪಡುಬಿದ್ರೆ, ಆನೆಗುಡ್ಡ ದೇವಸ್ಥಾನ, ಭಟ್ಕಳ ಆಯಿತು, ಹೊನ್ನಾವರ ಆಯಿತು. ಹೊನ್ನಾವರದಿಂದ ಗೋಕರ್ಣ ಪ್ರೆಸೆಂಟ್ ಮಾಡಿದೆ. ಗೋಕರ್ಣದಿಂದ ಈಗ ಮುಂದ್ಗಡೆ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದ್ದೀನಿ. ಅದೇ ರೀತಿ ರಾಮನ ಆದರ್ಶ ಗುಣಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತವಾದದಲ್ಲ, ಸರ್ವರಿಗೂ ಅನ್ವಯಿಸುತ್ತೆ. ಯಾಕೆಂದ್ರೆ ಸೂರ್ಯವಂಶದವನು ರಾಮ, ಆದ್ರಿಂದ ಸೂರ್ಯನ ಒಂದು ಸೂರ್ಯ ಎಲ್ಲರಿಗೂ ಯಾವ ತರ ಬೆಳಕು ಕೊಡ್ತಾನೋ ಅದೇ ರೀತಿ ರಾಮನ ಆದರ್ಶಗಳು ಯಾವುದೇ ಜಾತಿಗೆ, ಧರ್ಮಕ್ಕೆ, ಪಕ್ಷಕ್ಕೆ ಸೀಮಿತವಿಲ್ಲದೆ ಪ್ರತಿಯೊಬ್ಬರು ಆದರ್ಶಪ್ರಾಯವಾಗಿ ಬದುಕಬೇಕು ಅನ್ನೋದು ರಾಮನ ಒಂದು ಉದ್ದೇಶವಾಗಿದೆ. ಜೈ ಶ್ರೀರಾಮ್.